ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು, ಎಫ್ I R ಆಗಿಲ್ಲ ಅನ್ನುವಂಥ ಟೀಕೆಗಳು ಕೂಡ ಇತ್ತು. ಅದೇನು ಗಮನಿಸ್ತಾರೆ ಸರ್? ಅಂದ್ರೆ Hebbalkar and D K Shivakumar ಅವರ ಪ್ರೇರಣೆಯಿಂದಾಗಿ ನನ್ನ ಮೇಲೆ ಕೊಲೆ ಯತ್ನ ನಡೆದಿದೆ ಅನ್ನುವಂತ ಒಂದು ಕಂಪ್ಲೇಂಟ್ ಆಗಿತ್ತು.
ಅವ್ರ ಎಫ್ I R ಸಂಬಂಧ
ಅದು ಎಫ್ I R ಆಗಿಲ್ಲ ಅನ್ನೋದು ಅವ್ರ ವಾದ.
ಇಲ್ಲ, ಅವರು ಹೇಳಿಕೆಗಳು ಕೊಟ್ಟಿದ್ದಾರೆ, ಅದು ನಾನು ಕೂಡ ಗಮನಿಸಿದ್ದೇನೆ. ಅವ್ರ ಹೇಳಿಕೆಯನ್ನು ಗಮನಿಸಿದ್ದೇನೆ ನಾನು.
ಅಲ್ಲ, ದೂರಲ್ಲೂ ಕೂಡ ಉಲ್ಲೇಖ ಆಗಿದೆ ಸರ್, ಅದು ಎಫ್ I R ಆಗಿಲ್ಲ ಅನ್ನೋ ಪ್ರಶ್ನೆ ಇದೆ.
ಅವರು ಇವತ್ತು ಮಾಧ್ಯಮದಲ್ಲೂ ಕೂಡ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ, ನನಗೆ ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದರು ಹಾಗೆ ಅಂತೆಲ್ಲ ಬಂದಿದೆ, ನಾನು ಗಮನಿಸಿದ್ದೇನೆ.
ಅಲ್ಲ, ಅದು ಎಫ್ I R ಆಗ್ಲಿಲ್ವಲ್ಲ ಯಾಕೆ ಅಂತ ಸರ್?
ವಿಚಾರ ಮಾಡೋಣ.
ಸರ್, ಅಂದ್ರೆ ಗೃಹ ಇಲಾಖೆ ಸೂಪರ್ ಸೀಡ್ ಮಾಡಿ ಯಾರಾದ್ರೂ ಆಪರೇಟ್ ಮಾಡ್ತಾ ಇದಾರಾ ಅಂತ.
ಆ ರೀತಿ ಮಾಡೋಕ್ಕೆ ಬರೋದಿಲ್ಲ ಅಲ್ರಿ, ಮಾಡೋಕ್ಕಾಗುತ್ತಾ?
ಇಲ್ಲ ಸರ್, ಅಲ್ಲ, ಕೆಲವು ಸಂದರ್ಭದಲ್ಲಿ ಆಗುತ್ತಲ್ಲ ಸರ್ ಹಾಗೆ ಅಂತ.
ಮಾಡೋಕ್ಕಾಗುತ್ತಾ? ಅಲ್ಲ, ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗೋದಿಲ್ಲ.
ಈ
ಮುಖ್ಯಮಂತ್ರಿಗಳು ಗೃಹ
ಅವ್ರು
ಪ್ರಕರಣದಲ್ಲಿ ಆ ರೀತಿ ಆಗಿದೆ ಅಂತ
ಗೃಹ ಸಚಿವರಿಗಿನ್ನ ಮೇಲೆ ಇದ್ದಾರೆ ಮುಖ್ಯಮಂತ್ರಿ.
ಹೆಬ್ಬಾಳ್ಕರ್ ಅವ್ರನ್ನ ಮತ್ತೆ ಡಿ ಸಿ ಎಂ ಅವ್ರನ್ನ ಮುಂದೂಡಿ ಮಾತಾಡ್ತಿದ್ರು.
ಅಲ್ಲಲ್ಲ ಈ ಪ್ರಕರಣದಲ್ಲಿ ಆ ರೀತಿ ಆಗಿದೆ ಅನ್ನೋ ಅನುಮಾನ ಇದೆ ಸರ್. ಯಾಕಂದ್ರೆ ಹಿಂದೆ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದಾಗ ಬಾ ನೀವೆಷ್ಟು ಸೂಕ್ಷ್ಮವಾಗಿ ನಡ್ಕೊಂಡಿದ್ದೀರಾ ಅನ್ನೋದು ಗೊತ್ತಿದೆ. ಈ ವಿಚಾರದಲ್ಲಿ ಯಾಕೆ ಅದು ಆಯ್ತು ಅನ್ನೋದ್ರ ಬಗ್ಗೆ ಎಲ್ರಿಗೂ ಡೌಟ್ ಇದೆ. ನಿಮ್ಮನ್ನು ಮೀರಿ ಏನಾದ್ರು ಕೆಲವರು ಪ್ರಯತ್ನಗಳು ಆಗಿದೆಯಾ?
ಆ ಥರ ಏನು ಆ ರೀತಿ ಏನು
ಇಲ್ಲ, ನೀವೇ ಮೇಲ್ವಿಚಾರಣೆ
ಸಿ ಟಿ ರವಿ ಅವರು ಹಂಗೆ ಹೇಳಿದ್ರು ಸರ್.
ಆ ರೀತಿ ನನಗೇನು ಕಾಣಿಸ್ತಾ ಇಲ್ಲ,
ಮಾಡ್
ಸರ್, ಸಿ ಟಿ ರವಿ ಅವರು ಹೇಳಿದ್ದು
ಸರ್, ಇದಕ್ಕೆ ರಿಲೇಟೆಡ್ ಆಗಿ ಸರ್.
ಆ ರೀತಿ ಏನು ಕಾಣಿಸ್ತಾ ಇಲ್ಲ.
ಏನಂತಂದ್ರೆ, ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಡಿ ಕೆ ಶಿವಕುಮಾರ್ ತೆಗೆದುಕೊಂಡ ನಿರ್ಧಾರ ಅಂತ.
ಅದು ಬ ನೋಡಿ, ನಮ್ಮ ನಮ್ಮ ವ್ಯವಸ್ಥೆಯಲ್ಲಿ ಹೇಗಿದೆ ಅಂದರೆ, ಗೃಹ ಸಚಿವರ ಮೇಲೆ ಅಥವಾ ಎಲ್ಲ ಸಚಿವರ ಮೇಲೆ ಮುಖ್ಯಮಂತ್ರಿಗಳು ಇರ್ತಾರೆ ಅಂತಿಮವಾಗಿ.
ಅವ್ರು ಬೊಟ್ಟು ಮಾಡ್ತಿದ್ರು ಅವ್ರ ಮೇಲೆ.
It is the prerogative of the government ಅಂತ ಬಂದ್ಬಿಡುತ್ತೆ ಅವಾಗ. ಅಷ್ಟು ಬಿಟ್ಟರೆ ಬೇರೆ ಏನು ಕಾಣಿಸ್ತಿಲ್ಲ ನನಗೆ.
ಸ್ವತಂತ್ರ ಇದೆಯಾ ಅಂತ ನಿಮ್ಗೆ Sir?
ನೋಡಿ, thank you.
ಸ್ವತಂತ್ರವಾಗಿ.
ಓ, ಬೇಕಾದಷ್ಟಿದೆ, ಸಿಕ್ಕಾಪಟ್ಟೆ ಸ್ವತಂತ್ರ.
ಸರ್ ಸರ್ ಓವರ್ ಆಲ್ ಆಗಿ ಸರ್, ಈಗ ಓವರ್ ಆಲ್ ಆಗಿ ಕಲಾಪ ನಡೆದಿರುವಂತ ರೀತಿ ಓವರ್ ಆಲ್ ಆಗಿ ಪ್ರೊಡಕ್ಟಿವ್ ಆಗಿ ತುಂಬಾ ಚರ್ಚೆ ಆಯ್ತು ಸರ್. ನಿಮ್ ಗಮನಕ್ಕೆ ಬಂದ ಹಾಗೆ ಮಧ್ಯರಾತ್ರಿ ಕಲಾಪಲಾಗಿತ್ತು.
ನೋಡಿ, ಈ ಗಲಾಟೆಗಳ ಮಧ್ಯೆ ಪ್ರತಿಭಟನೆಗಳು, ಸುಮಾರು ಪ್ರತಿಭಟನೆಗಳಾಯಿತು. ಪಂಚಮಶಾಲಿ ಸಮುದಾಯದವರ ಪ್ರತಿಭಟನೆ ಆಯಿತು, ಅಡ್ವೊಕೇಟ್ಸ್ದು ಪ್ರತಿಭಟನೆ ಆಯಿತು, ಟೀಚರ್ಸ್ದಾಯಿತು, ರೈತರದ್ದಾಯಿತು, ಕಾರ್ಮಿಕರದ್ದಾಯಿತು, ಎಸ್ ಸಿ ಎಸ್ ಟಿಗಳದ್ದಾಯಿತು. ಈ ಎಲ್ಲ ಪ್ರತಿಭಟನೆಗಳ ಮಧ್ಯದಲ್ಲಿಯೂ ಕೂಡ ಸದನ, ಎರಡೂ ಸದನಗಳಲ್ಲಿ ಅನೇಕ ಪ್ರಮುಖವಾದಂಥ ವಿಚಾರಗಳು ಚರ್ಚೆ ಆಯಿತು. ಭಾಳ ಮುಖ್ಯವಾಗಿ ಮೂರು ಮೂರು ದಿವಸ ಬೇ ಮೇಲ್ಮನೆಯಲ್ಲೂ ಕೆಳಮನೆಯಲ್ಲೂ ಕೂಡ ಆ ಭಾಗದ ಸಮಸ್ಯೆಗಳ ಬಗ್ಗೆ, ಅಂದರೆ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಭಾಳ ಸುದೀರ್ಘವಾದ ಚರ್ಚೆಗಳಾಗಿದೆ. ಅದಕ್ಕೆ ಉತ್ತರ ಕೊಡೋದಕ್ಕೆ ಬಿಡಲಿಲ್ಲ ಮುಖ್ಯಮಂತ್ರಿಗಳಿಗೆ ಅನ್ನೋದು ಬಿಟ್ಟರೆ ಭಾಳ ಸುದೀರ್ಘವಾದ ಚರ್ಚೆ ಆಗಿದೆ. ಆಮೇಲೆ ವಕ್ಫ್ ಮೇಲೆ ಚರ್ಚೆ ಆಯಿತು. ಭಾಳಷ್ಟು ಜನ ಮಾತಾ ನಲ್ವತ್ತು ನಲ್ವತ್ತೈದು ಜನ ವಿಧಾನಸಭೆಯಲ್ಲಿ ಮಾತಾಡಿದರು. ಅದಕ್ಕೆ ಉತ್ತರನೂ ಕೂಡ ಸಮಂಜಸವಾಗಿ ಉತ್ತರನೂ ಕೂಡ ಸಚಿವರುಗಳು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲವೂ ವೇಸ್ಟ್ ಆಯಿತು ಅಂತ ಹೇಳೋದಕ್ಕಾಗೋದಿಲ್ಲ. ಒಂದಿಷ್ಟು ಹೌದು ನಿಜ, ಒಂದಿಷ್ಟು ವೇಸ್ಟ್ ಆಗಿರ್ಬೋದು ಈ ಗಲಾಟೆಗಳ ಮಧ್ಯದಲ್ಲಿ ಅದರಲ್ಲೆಲ್ಲ, ಆದರೆ ಹೆಚ್ಚಿನ ಅಂಶ ಉಪಯೋಗ ಆಗಿದೆ ಅಂತೇಳಿ ನನಗನ್ಸುತ್ತೆ.